ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಬಂದಿದ್ದೇವೆ ಬೆಳಗಾವಿ ಜಿಲ್ಲೆಯ Bailhongal ನಲ್ಲಿ. Bailhongal ಇನ ಒಂದು ಪ್ರಸಿದ್ಧವಾದ ಪ್ರವಾಸಿ ಸ್ಥಳಕ್ಕೆ ಬಂದಿದ್ದೇವೆ.
ತಾಲೂಕ್
ಸಂಗೊಳ್ಳಿ ರಾಯಣ್ಣವರ ಜೀವನ ಚರಿತ್ರೆ ಸಂಪೂರ್ಣವಾಗಿ ಇಲ್ಲಿ ಚಿತ್ರಿಸಲಾಗಿದೆ. ಸೊ Bailhongal ಬಂದ ಮೇಲೆ ಫಸ್ಟ್ ಮೊದಲನೇದಾಗಿ ನಾವು ನೋಡಬೇಕಾದಂತಹ ಸ್ಥಳ ಬಂದ್ಬಿಟ್ಟು ಇದು ಸಂಗೊಳ್ಳಿಯ ಊರಿನಿಂದ ನಾವು ಬಂದ್ವಿ.
ಹಾಂ ಸಂ sangolli.
ಸಂಗೊಳ್ಳಿಯವರ ಜನನ ಇಲ್ಲಾಗಿತ್ತು. ಸಾಕಷ್ಟು ಕತೆಗಳಿದೆ. ಬನ್ನಿ ಒಳಗಡೆ ಹೋಗಿ ಎಲ್ಲವನ್ನು ತಿಳಿದುಕೊಂಡು ಬರೋಣ. ಹಾಗೆ ಯಾರು ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದು ಉದ್ಘಾಟನೆಯಾಗಿ ಸುಮಾರು ಒಂದು ತಿಂಗಳು ಆಯಿತು ಅಷ್ಟೇ. ಹದಿನೇಳು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಂದು ಶ್ರೀ ಸಿದ್ದರಾಮಯ್ಯನವರು ಇಲ್ಲಿ ಬಂದು ಉದ್ಘಾಟನೆ ಮಾಡಿದ್ದಾರೆ ಈ ಒಂದು ಸ್ಥಳ. ಸೊ ಹೊಸದಾಗಿರುವಂಥ ಒಂದು ಪ್ರವಾಸ ಸ್ಥಳ, ಎಲ್ಲರೂ ಬನ್ನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಳಗೆ ಬಂದ ತಕ್ಷಣ ಈ ರೀತಿ ಕಹಳೆಯನ್ನು ಊದುತ್ತಿರುವ ಸೈನಿಕರು ನಿಮಗೆ ಕಾಣ್ತಾರೆ. ಸ್ವಾಗತ ಎಲ್ರಿಗೂ ಈ ಒಂದು ಶೌರ್ಯ ಭೂಮಿಗೆ. ಒಳಗೆ ಏನೇನಿದೆ, ಯಾವ ತರಹ ಇದೆ, ಯುದ್ಧ ಭೂಮಿ ಕಥೆಗಳು ಎಲ್ಲವನ್ನೂ ಸವಿಸ್ತಾರವಾಗಿ ನೋಡೋಣ ಬನ್ನಿ ಸ್ನೇಹಿತರೆ. ಸೊ ಇದರ ಉದ್ಘಾಟನಾ ಸಮಾರಂಭಕ್ಕೆ ಶ್ರೀ ಮಾನ್ಯ ಸಿದ್ದರಾಮಯ್ಯನವರು, ಕರ್ನಾಟಕದ ಮುಖ್ಯಮಂತ್ರಿ, ಇಲ್ಲಿ ಬಂದು ಉದ್ಘಾಟನಾ ಸಮಾರಂಭ ನೆರವೇರಿಸಿ ಹೋಗಿದ್ದಾರೆ. ಇಂಥ ಒಂದು ಶೌರ್ಯ ಭೂಮಿಗೆ ಚಾಲನೆಯನ್ನು ನೀಡಿದ್ದಾರೆ, ನೋಡ್ಬೋದು.
ಹಾಯ್,
ಹಾಗೆ ನಮ್ಮ ಆಪ್ತ ಗೆಳೆಯ ವಿನಾಯಕ್ ಅವರು ಇಲ್ಲಿಯ ಲೋಕಲ್, ಸೊ Bailhongal ಲ್ಲಿ ನಿವಾಸಿ ಕೂಡ. ಸೊ ಇವರು ನಮ್ಮ ಜೊತೆ ಬ ಇರ್ತಾರೆ ಇವತ್ತು, ಈ ಕಂಪ್ಲೀಟ್ ಲಾಗಲ್ಲಿ ಇರ್ತಾರೆ.
ಓಕೆ, ಬನ್ನಿ sir, ಬನ್ನಿ ಮಾಮ ನೋಡೋಣ ರಾಯಣ್ಣವರ ಏನೇನು ಯುದ್ಧ.
Vinayak, welcome to Bhavasamudra channel. ಹ್ಞೂ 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 ಹ್ಞೂ
ಆಲ್ಮೋಸ್ಟ್ ಅಲ್ಲಿ ರಾಯಣ್ಣವರ ಎ ಟು ಜೆಡ್ ಅನ್ನು ಇದನ್ನ ಕವರ್ ಮಾಡಿದ್ದಾರೆ ಮತ್ತು ರಾಯಣ್ಣವರ ಜೀವನ ಚರಿತ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ಕವರ್ ಮಾಡಿದ್ದಾರೆ.
ಓಕೆ ಓಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯಭೂಮಿ Bailhongal. ಸ್ವಾತಂತ್ರ್ಯ ಹೋರಾಟಗಾರರಾದಂತಹ ಸಂಗೊಳ್ಳಿ ರಾಯಣ್ಣವರು. ಸೊ ಸಾಕಷ್ಟು ಜನ ಪ್ರವಾಸಿಗರು ಕೂಡ ಇಲ್ಲಿ ಬಂದಿದ್ದಾರೆ ಸ್ನೇಹಿತರೆ.
ಮಕ್ಕಳಿಗೆ ಐವತ್ತು ರೂಪಾಯಿ ಹಾಗೂ ವಯಸ್ಕರಿಗೆ ನೂರು ರೂಪಾಯಿ. ನಮಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು, ಈ ಸಂಪೂರ್ಣ ಸ್ಥಳವನ್ನು ನೋಡಲು ಒಂದು ಗಂಟೆಗಿಂತಲೂ ಹೆಚ್ಚು ಸಮಯ ಬೇಕು ಅಂತ. ಬನ್ನಿ, ಈ ಶೌರ್ಯ ಭೂಮಿಗೆ ಮೊದಲ ಹೆಜ್ಜೆ ಇಡೋಣ.
ಒಳಗಡೆ ನೋಡ್ಬೋದು ವೀರಪ್ಪ ದೇಸಾಯಿ ಅವರ ಅರಮನೆ ಯಾವ ರೀತಿ ಇದೆ ಅನ್ನೋದು ನೋಡ್ಕೊಂಬರೋಣ.
ಗಾಡಿ ಹಾಗೂ ಇಲ್ಲಿ ನೀವು ಕುರಿ ಆಗ ನೋಡ್ ಟಗರು ನೋಡ್ತಾ ಇದ್ದೀರಾ, ಇದು ನಿಜವಾದದ್ದಲ್ಲ, ಬಟ್ ಇದು ಕೆತ್ತಿರುವ ಶೈಲಿ ರೀತಿ ನೋಡಿದ್ರೆ ನಿಜ ಅನ್ಸುತ್ತೆ.
ಸೇಮ್ ರೇರ್
ಬಟ್ ನೋಡಿ, ಅಲ್ಲೂ ಕೂಡ ಒಬ್ಬ ವ್ಯಕ್ತಿ ನಿಂತಿದ್ದಾರೆ.
ಐತೆ. ಇದು ಒಂದು ಹಳ್ಳಿಯ ಸೊಗಡಿನ ವಾತಾವರಣ ಆಕ್ಚುಲಿ.
ಹ್ಮ್ ಹೌದು, ಸಾಮಾನ್ಯವಾಗಿ ಇಲ್ಲಿ ಈ ತರ ಹಳ್ಳಿ ಹಳ್ಳಿಯಲ್ಲಿ ಇದೇ ತರ ವಾತಾವರಣ ಇರುತ್ತೆ.
ಅಂದ್ರೆ ಇದೆಲ್ಲ ಹಾ ಹಾ ಇದೆ ಇದೆ ವಾತಾವರಣ.
ಇವಾಗ ನಾವೇನು ಊರಿಂದ ಬಂದ್ವಿ, sangolli ಅನ್ನೋ ಊರು, ಆಲ್ಮೋಸ್ಟ್ ಇದೇ ತರ ದೃಶ್ಯಗಳು ನಮಗೆ ಎಲ್ಲ ಕಡೆ ಕಾಣ್ತಾ ಇತ್ತು.
ಹಾ ಹಾ ಆಲ್ಮೋಸ್ಟ್ ಅಲ್ಲಿ ಇದೇ ತರ ವಾತಾವರಣ. ಹಾ, ಎಲ್ಲಾ ತರ ಇದೆ ವಾತಾವರಣ.
ಎಷ್ಟು ನೈಜವಾಗಿ ಚಿತ್ರಿಸಲಾಗಿದೆ ಅಂದ್ರೆ.
ಕುರಿ, ಟಗರು ಟಗರು ಆಡುಗಳು, ಎಮ್ಮೆ, ಆಕಳು ಎಲ್ಲರೂ ಅಲ್ಲಿದ್ದಾನೆ ಅವನು ಕುರುಬನು.
ಹ್ಮ್ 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 ಕುರುಬ ಬನ್ನಿ, ಮತ್ತೆ ನೋಡ್ಕೊಂಬರೋಣ.
ಕುರುಬ ನೆಕ್ಸ್ಟ್ ನೋಡೋಣ.
ಇದು ಕುರುಬರು. ಕೋಳಿ ಕೂಡ ಇದೆ ಅಲ್ಲಿ ನೋಡ್ಬೋದು.
ಕೋಳಿ.
ಅಂಡ್ ಅಲ್ಲಿ ನೋಡ್ಬೋದು ಸಂಪೂರ್ಣ ಒಂದು ಪರಿವಾರನ, ಒಂದು ಕುಟುಂಬನೇ ಅಲ್ಲಿದೆ.
ಹಾ ಹಾ ಅದೇ ಅಲ್ಲಿ ಅಲ್ಲಿ ಮುಂದೆ ಹೋಗೋಣ ಬನ್ನಿ, ಮುಂದೆ ಕ್ಲಿಯರ್ ಇದೆ.
ಬ್ಯೂಟಿಫುಲ್. ಹೋ ಹೋ ಹೋ, ಅಲ್ಲಿ ಹುಲಿ ನೋಡೋದು ಮಾತ್ರ ಮರಿಬೇಡಿ.
ಹಾ, ಇದು ಒಂದು ರೀತಿ ಮನೆಯ ವಾತಾವರಣ, ಇದು ಮನೆ ಮದ್ದು ಅಂತಾರಲ್ಲ ಅದಿದು.
ಎಲ್ಲರೂ ಇದಾರಲ್ಲ, ಪರಿವಾರ ಕುಟುಂಬ ಎಲ್ಲ ಐತಲ್ಲ ಇಲ್ಲಿ. ಹ್ಮ್ ಎಷ್ಟು ಜನ ಇದಾರೆ ಮನೆಯಲ್ಲಿ
ಹಾ,
ನೋಡ್ಬೋದು. ಅಲ್ಲೊಬ್ರು ಕಾಲು ಒತ್ತಾ ಇದ್ದಾರೆ, ಕಾಲು ಕಟ್ಟುವುದಂತೆ.
ಕಾಲು ಕಟ್ಟುವುದು, ಕೈ ಉಳ್ಕುವುದು ಎಲ್ಲ ಔಷಧಿ, ಆಯುರ್ವೇದಿಕ್ ಔಷಧಿ.
ಸೊ ಇದು ಯಾವುದೂ ನಿಜ ಅಲ್ಲ, ಪ್ರತಿಯೊಂದು ಕೂಡ ಆಕೃತಿ, ಮೂರ್ತಿ. ಚಿಕ್ಕ ಮಗುವಿಗೆ ಆಟ ಆಡಿಸ್ತಿರುವ ಒಬ್ಬ ವ್ಯಕ್ತಿ.
ಇದೆ ಇದೆ.
ಅದರಿಂದ ವೈಲ್ಡ್ ಅಡ್ವೆಂಚರ್ ಶುರು ಆಗುತ್ತದೆ. ನಮ್ಮ ವೀರ ಸಂಗೊಳ್ಳಿ ರಾಯಣ್ಣವರು ಎಷ್ಟು ವೀರರು ಇದ್ರಂದ್ರೆ ಹುಲಿಗಳ ಕೂಡ ಕೂಡ ಹೋರಾಟ ಮಾಡ್ತಿದ್ರು ಅಲ್ವಾ?
ಇವನ ಹೆಸರು ಭರಮಪ್ಪ.
ಹ್ಮ್ ಹ್ಮ್
ಹುಲಿಯೊಂದಿಗೆ ಹೋರಾಡ್ತಿರುವ ಹೆಸರು ಭರಮಪ್ಪ.
ಹೌದಾ?
ಕಿತ್ತೂರು ದೊರೆ ಮಲ್ಸರ್ಜನ ದೇಸಾಯಿ ಅವರ ಆಳ್ವಿಕೆಯಲ್ಲಿ ಕಿತ್ತೂರು ನಾಡಿಗೆ ಕಂಟಕ ಪ್ರಾಣವಾದ ಹುಲಿಯೊಂದಿಗೆ ಹೋರಾಡುತ್ತಿದ್ದ ಸಂಗೊಳ್ಳಿ ರಾಯಣ್ಣನ ತಂದೆ ಭರಮಪ್ಪ. ಶೂರ ಸಂಗೊಳ್ಳಿ ರಾಯಣ್ಣವರ ತಂದೆ.
ಸಂಗೊಳ್ಳಿ ರಾಯಣ್ಣವರ ತಂದೆ ಅದ್ಭುತ. ಅವ್ರು ಎಷ್ಟು ವೀರರಿದ್ರು ಅನ್ನೋಕೆ ಈ ಒಂದು ದೃಶ್ಯ ಸಾಕು.
ಹಾ, ಸಾಕು. ಒಬ್ರೇ ಅಕೆಲೆ ಸಿಂಗಲ್ ಕಾ ಶೇರ್ ಭರಮಪ್ಪ.
ಹ್ಮ್ ನಿಜವಾದ ಶೇರ್.
ಹಾ.
ಈ ದನದ ಕೊಟ್ಟಿಗೆಯ ದೃಶ್ಯ ಒಂದು ಕ್ಷಣ ನೋಡಿದ್ರೆ ನಿಜ ಏನೋ ಅಂತ ಅನಿಸ್ಬಿಡುತ್ತೆ. ಆದರೆ ಇವೆಲ್ಲ ಸಹ ಮಾನವ ನಿರ್ಮಿತ ಸ್ನೇಹಿತರೆ. ಬಟ್ ಎಷ್ಟು ಸಹಜವಾಗಿ ಬಂದಿದೆ ನೋಡಿ. ಇಲ್ಲಿ ತಾಯಿಯೊಬ್ಬಳು ನೀರನ್ನು ತೆಗೆದುಕೊಂಡು ಬರ್ತಾ ಇದ್ದಾಳೆ, ಕಂಕುಳಲ್ಲಿ ತನ್ನ ಮಗುವನ್ನು ಕಟ್ಟಿಕೊಂಡು. ಹಾಗೆ ಇಲ್ಲಿ ಪಕ್ಕದಲ್ಲಿ ನೋಡಿದ್ರೆ ಒಂದು ಮನೆ, ಆ ಮನೆಯಲ್ಲಿ ಒಂದು ಸಂಭ್ರಮದ ವಾತಾವರಣ ಸ್ನೇಹಿತರೆ ನೋಡ್ಬೋದು. ಅಲ್ಲಿ ಒಂದು ಹಸುಗೂಸಿನ ಜನನ ಆಗಿದೆ.
ಈ ಸಂಸ್ಕೃತಿ ಎಲ್ಲವೂ ಕೂಡ ಈ ದೃಶ್ಯ ಸಾರಿ ಸಾರಿ ಹೇಳ್ತಾ ಇದೆ. ಹಾಗೂ ಆ ಮಗುವಿನ ನಾಮಕರಣದ ಒಂದು ಸಂಭ್ರಮ ಮನೆಯೆಲ್ಲರೂ ಕೂಡಿ ನಡೆಸ್ತಾ ಇದ್ದಾರಂಥ ದೃಶ್ಯ ನಿಜವಾಗಲೂ ಖುಷಿ ಆಯಿತು ಸ್ನೇಹಿತರೆ. ಈ ಜಾಗವನ್ನು ನೋಡಿದಾಗ ಹಳ್ಳಿಯಲ್ಲಿ ಇದೇ ರೀತಿಯ ವಾತಾವರಣ ಈಗಲೂ ಸಹ
ಯಾರ ಮನೆ ಪರಿವಾರ ಜನ ಇರಲ್ಲ, ಪರಿವಾರ ಇಲ್ಲಿ
ಹಾ
ಈಗಲೂ ಕೂಡ ಇರುತ್ತೆ ಸ್ನೇಹಿತರೆ.
ಹೋಗ್ಬಿಟ್ರೆ ಎಲ್ಲರೂ ಎಲ್ಲರೂ ಸಿಕ್ಕಂಗ.
ಹಾ ಎಲ್ಲ ಸಿಕ್ಕಂಗೆ.
ಆದರೆ ನಮ್ಮ ಸಿಟಿಯಲ್ಲಿ ಇಂಥ ದೃಶ್ಯ ನೋಡೋಕ್ಕೆ ಸಿಗಲ್ಲ.
ಇಲ್ಲಿ
ಬನ್ನಿ ಇಲ್ಲೇನಿದೆ ನೋಡೋಣ.
ಇಲ್ಲೊಂದು ದೃಶ್ಯ ಇದೆ, ಬನ್ನಿ ನೋಡ್ಕೊಂಬೋಣ.
ಹುಲಿಯೊಂದಿಗೆ ಕಾದಾಡಿದ ಭರಮಪ್ಪನಿಗೆ ದೊರೆಯಿಂದ ಗೌರವ. ಹುಲಿಯೊಂದಿಗೆ ಕಾದಾಡಿ ತನ್ನ ಗ್ರಾಮಕ್ಕೆ ಮರಳಿ ಬಂದ ಭರಮಪ್ಪ.
ಹ್ಮ್ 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 ಅಂದ್ರೆ ಹುಲಿಯನ್ನು ಬೇಟೆಯಾಡಿ ಅದನ್ನ ಕೊಂದು
ಹಾ ಹಾ ತನ್ನ ಗ್ರಾಮಕ್ಕೆ ಕರೆದು ದೊರೆ ಹತ್ರ ತಗೊಂಡು ಬಂದಿರ್ತಾನೆ.
ಓಹೋ ಹೋ,
ಅದೊಂದು ಸಂಭ್ರಮದ ದೃಶ್ಯ, ಸಂಭ್ರಮದ ದೃಶ್ಯ.
ನೋಡ್ಬೋದು ಇಲ್ಲಿ ಸಂಭ್ರಮ ದೃಶ್ಯ ಇದೆ. ಹುಲಿಯನ್ನು ಕೊಂದು ಆ ಊರಿಗೆ ತಗೊಂಡ್ಬರ್ತಾರೆ. ಅವ್ರು ಯಾವ ರೀತಿ ಸಂಭ್ರಮ ಪಡ್ತಾರೆ ಆ್ಯಂಡ್ ಮಕ್ಕಳು ನೋಡಿ ಆಶ್ಚರ್ಯಚಕಿತಾಗಿ ನೋಡ್ತಾ ಇದ್ದಾರೆ.
ಮಕ್ಕಳು ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ದಾರೆ.
ಅಲ್ಲಿ ರಾಜ ಕೂಡ ಪ್ರಶಂಸೆ ಮಾಡ್ತಾ ಇದ್ದಾನೆ.
ಹ್ಮ್
ಎಲ್ಲವೂ ಕೂಡ ಇಲ್ಲಿದೆ ಸ್ನೇಹಿತರೆ. ಇಲ್ಲಿ ಇಡೀ ಊರೇ ಸಂಭ್ರಮ ಪಡ್ತಾ ಇದೆ.
ಅಲ್ಲಿ ಹುಲಿ ಬೇಟೆ ಆಡ್ದವ, ಅಲ್ಲಿ ಊರಾಗ ಮೆರವಣಿಗೆ ಮಾಡಿ ತೊಗೊಂಬಂದ್ರ ಅವ್ನು ಇದು ಹೆಗಲ್ ಮೇಲೆ ತೊಗೊಂಡು.
ಓಹೋ,
ಹಾ, ಅದ್ರ ಬಗ್ಗೆ ಎಲ್ಲ ಇಲ್ಲಿ ಬರ್ದಿರ್ತಾರ. ಇಲ್ಲಿ ನೋಡಿ, ಇಲ್ಲಿ ಓದ್ಕೋಬೇಕಿಲ್ಲಿ.
ಬಹುಮಾನ ಪಡೆಯಲು ಬರುತ್ತಿರುವ ಮರ್ಮಪ್ಪನ ಸಂಗೊಳ್ಳಿ ರಾಯಣ್ಣ ಅದ್ದೂರಿ ಸ್ವಾಗತಿಸಿದ ಮೆರವಣಿಗೆ.
ಮೆರವಣಿಗೆ ಅಖಾಡ ಇದೆಯಲ್ಲ ಇಲ್ಲಿ,
ಗರಡಿ ಮನಿ,
ಪ್ರೀತಮ್ಮ, ಈ ಕಡೆ ನೋಡ,
ಕರಡಿ ಮನೆ ದೃಶ್ಯ ನೋಡ್ಬೋದು ಅಲ್ಲಿ.
ಈ ಕಡೆ ಯಶೋ, ಸರಿ ಇಲ್ಲಿ
ಕುಸ್ತಿಗಡ್ಡೆ ಅಂತಾರೆ.
ಯಶೋರಿ, ಈ ಕಡೆ ನೋಡಿ ಯಶೋ.
ಮುಂಚೆ ಈ ಥರ ಎಲ್ಲ ಮಾಡ್ತಾ ಇದ್ರು, ಇವಾಗ ಎಲ್ಲಿ ಮಾಡ್ತಾರೆ ಹಿಂಗೆ?
ಹಾ, ಈಗ ಇಲ್ಲ.
ಇವಾಗ ಡೈರೆಕ್ಟ್ ಜಿಮ್
ಹಾ
ನೋಡಿ. ಗುಂಡುಕಲ್ಲು ಸುಮಾರು ಇದು ನೂರಕ್ಕಿಂತ ಹೆಚ್ಚು ಕೆ ಜಿ.
ಗುಂಡುಕಲ್ಲು. ಹಾ, ಉಳ್ಳದು ಕಲ್ಲು.
ನಮ್ಮ ಕಾಲದಲ್ಲಿ ಐದು ಕೆ ಜಿ ಹತ್ತು ಕೆ ಜಿ ಎತ್ತು ಬಿಟ್ರೆ ಸಾಕು, ಅದೇ ಅಷ್ಟೇ.
ಸಿಕ್ಕಾಪಟ್ಟೆ ಖುಷ್ ಅಪ್ಪ ಅಂದ್ಬಿಡ್ತಾರೆ ಆಗಿನ.
ಹೌದು. ಓ, ಈ ಥರ ಇರ್ತಿತ್ತಾ?
ಹಾ, ಇದೇ ತರ.
ಅದ್ಭುತ.
ಹ್ಮ್ ಕುಸ್ತಿ ಆಡ್ತಿದ್ದಾರೆ ಇವ್ರು, ತಾಲೀಮ್ ತೆಗಿತಿದ್ದಾರೆ.
ಇದು ಕುಸ್ತಿ ಆಡುವಂಥ ಒಂದು ಸ್ಥಳ ಮರಳಿನ ಮೇಲೆ.
ಹಾ, ಇದು ಕುಸ್ತಿಗಡ್ಡೆ, ಗರಡಿ ಮನೆ. ಹ್ಮ್
ಹ್ಮ್ ಸೊ ಕುಸ್ತಿ ಆಡಿ ಗೆದ್ದಂತಹ ವೀರಪುರುಷನಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ.
ಹೊರಗಿಂದ ಹೊರಗಿನ ಸನ್ಮಾನ ಕಾರ್ಯಕ್ರಮ. ಕುಸ್ತಿ ಕಣದಲ್ಲಿ
ಸಂಗೊಳ್ಳಿನ ಅಕ್ಷರ ಅನ್ನ ಪರಿಸರ ಚಿಹ್ನ.
ಕಣದಲ್ಲಿ ಅಡಿ.
ತರುಣ್ ಅಂದ್ರೆ ವಯಸ್ಸು. sangolli ಅರಮನೆ.
sangolli ಅರಮನೆ ಅಂತೆ, ಸಂಗೊಳ್ಳಿರವರ ಅರಮನೆ ಯಾವ ರೀತಿ ಇದೆ ನೋಡೋಣ.
ಅರಮನೆ ಅರಮನೆ ಮುಂದೆ ಈ ತರ ಮೊದ್ಲು ಕುಸ್ತಿಗೆ ತ- ಇದಕ್ಕೆ ತಯಾರು ಮಾಡ್ತಿದ್ರು, ಯುದ್ಧಕ್ಕೆ ಯುದ್ಧಕ್ಕೆ ತಯಾರಿ.
ಯುದ್ಧಕ್ಕೆ. ಹ್ಮ್ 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 ಬನ್ನಿ,
ಕಮ್ ಟು the Sangolli ಅರಮನೆ.
ಬಲಗಾಲಿಟ್ಟು ಮುಂದೆ ಹೋಗ್ಬೇಕು. ಅರಮನೆ ಆಸ್ಥಾನದಲ್ಲಿ
ಚೆನ್ನಮ್ಮನ ಸಭೆ.
ಸಭೆ ನಡೀತಾ ಇದೆ ನೋಡಿ, ಅಲ್ಲಿ ಸಭೆ ನಡೀತಾ ಇದೆ. ಸೊ ರಾಣಿಯನ್ನು ಕರೆದುಕೊಂಡು ಹೋಗುತ್ತಿರುವ ಹೋಗುವಂತ ಬಂಡಿ ಇದು, ಚಕಡಿ. ಇದು ಆಗಿನ ಕಾಲದ ಮಾಡೆಲ್ ಅಂತಾನು ಹಾಕಿದ್ದಾರೆ ನೋಡ್ಬೋದು. kitturu rani chennamma ಅವರ ಅರಮನೆ. ಇವಾಗಲೇ ನಾವು ಬಂದು ಒಂದು ಅರ್ಧ ಗಂಟೆ ಆಯಿತು. ಸೊ ಇನ್ನೂ ಕೂಡ ಸಾಕಷ್ಟು ನೋಡುವ ನೋಡೋದಿದೆ.
ಹ್ಮ್ ಇನ್ನೂ ನೋಡೋದಿದೆ, ಈಗ ಬಿಗಿನಿಂಗ್ ಇದು.
ನಾವು ಅಲ್ಲಿರುವ ಸ್ಥಳೀಯರಿಂದ ಹಲವಾರು ಮಾಹಿತಿಗಳನ್ನು ಕಲೆ ಹಾಕಿದೆವು. ಇಂತಹ ಒಂದು ಸ್ಥಳದ ನಿರ್ಮಾಣ ಯಾವಾಗಿಂದ ಶುರುವಾಯಿತು, ಇದು ಯಾರ ಪರಿಕಲ್ಪನೆ, ಇದನ್ನು ಮಾಡಲು ಎಷ್ಟು ವರ್ಷ ಬೇಕಾಯಿತು, ಎಷ್ಟು ಜನ ಕೆಲಸಗಾರರು ಇಲ್ಲಿದ್ದಾರೆ, ಹಾಗೂ ಈ ವಿಗ್ರಹಗಳನ್ನೆಲ್ಲ ಮಾಡಿದವರು ಕರ್ನಾಟಕದವರ ಅಥವಾ ಬೇರೆಯವರ ಎನ್ನುವ ಹಲವಾರು ಮಾಹಿತಿಗಳನ್ನು ನಾವು ಇಲ್ಲಿ ಇವರಿಂದ ಪಡೆದುಕೊಂಡೆವು ಸ್ನೇಹಿತರೆ. ಇದು ಚಾಲನೆಯಾಗಿ ಕೇವಲ ಒಂದು ತಿಂಗಳು ಆದರೂ ಕೂಡ ಪ್ರತಿದಿನ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ಹೋಗುತ್ತಾರೆ ಎನ್ನುವ ವಿಷಯವನ್ನು ಹೇಳಿದರು.
ಸೂಪರ್ ಕಾಣ್ತಾ ಇದೆ ಅದು ಮಾತ್ರ. ಅಲ್ಲಿ ನೋಡ್ಬೋದು ಬಿಲ್ಡಿಂಗು.
ಹ್ಮ್
ಇಲ್ಲಿ ಊಟ ಗೀಟ ತೊಗೊಂಬಂದು ಆರಾಮಾಗಿ ಇಲ್ಲಿ ಪಿಕ್ನಿಕ್ ಥರ ನೀವು ಒನ್ ಡೇ ಸ್ಪೆಂಡ್ ಮಾಡ್ಬೋದು.
ಹಾ, ಪಿಕ್ನಿಕ್ ತರ ಒನ್ ಡೇ ಸ್ಪೆಂಡು.
ಸುಮಾರು ಇದು ಹದಿನಾರು ಎಕರೆ ಇದೆ ಅಂತೆ.
ಇನ್ ಹಾ, ಹದಿನಾರು ಎಕರೆ ಇದೆ.
ಯುದ್ಧದ ಗಡಿ ಪ್ರಾರಂಭ.
ಯುದ್ಧದ ಗಡಿ ಆರಂಭ. ಒಂದು ಯುದ್ಧದ ಮ್ಯೂಸಿಕ್ ಹಾಕ್ಬಿಡೋಣ.
ಕೆ ಕೆ ಜಿ ಎಫ್ ಅಲ್ಲಿ ಇವನು ಯಾರು ಯಶ್ ನಿಂದಿರ್ತಾನಲ್ಲ,
ರಣರಂಗದಲ್ಲಿ.
ಧೈರ್ಯ ಇದ್ದವನ್ಗೆ ಒಂದು ಸಾಣೆಕಲ್ಲು ಬೇಕಾಗಲ್ಲ. ವಿಷ್ಣುವಿನ ತಾಳ್ಮೆ ಇರ್ಲಿ, ಆದ್ರೆ ನರಸಿಂಹನ ಕೋಪ ಯಾವತ್ತೂ ಮರಿಬೇಡ.
ಹ್ಮ್ ಹ್ಮ್ ಸೊ ಈ ಯುದ್ಧದ ಒಂದು ಡಿಟೇಲ್ ಅನ್ನ ಇಲ್ಲಿ ಹಾಕಿದ್ದಾರೆ ನೋಡಿ.
ಡೀಟೇಲ್ ಕೊಟ್ಟಿದ್ದಾರೆ. ಕಿತ್ತೂರು ಸಂಸ್ಥಾನದಲ್ಲಿ ಜರುಗಿದ ಅತ್ಯಂತ ಪ್ರಕಾರದ ಕಾನೂನು ಬಾಹಿರ
ಮೊದಲ ಆಂಗ್ಲೋ ಕಿತ್ತೂರು. ಎಸ್,
ಮೊದಲ ಆಂಗ್ಲೋ ಯುದ್ಧ ಗೆದ್ದದ ಖುಷಿ ಸಂಭ್ರಮ.
ಸಂಭ್ರಮ.
ಹಾ, ಕಿತ್ತೂರು ವಿಜಯೋತ್ಸವ ಅಂತ ಕರೀತಾರೆ. ರಾಣಿ ಚೆನ್ನಮ್ಮ ಸೆರೆ ಆದ್ಲು ಅನ್ನೋ ದುಃಖದಿಂದ ರಾಯಣ್ಣ ಸೆರೆ ಆದ.